ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತು ಇನ್ನೊಂದು ವಿಶೇಷ ಪಾಠದೊಂದಿಗೆ ಬಂದಿದ್ದೇನೆ. ಇದು ಬಹಳ ಮಹತ್ವದ್ದು. ಸಕರ್ಮಕ ಅಕರ್ಮಕ ಕ್ರಿಯಾಪದಗಳು ಅಂದರೆ ಇದು, ಅದನ್ನು ನಾನು ವಿವರಣೆ ಮುಂದೆ ಕೊಡ್ತಾ ಇದ್ದೇನೆ. ಈ ಪಾಠ ಐದರಿಂದ ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ತುಂಬ ತಿಳಿದುಕೊಳ್ಳಲೇಬೇಕಾದದ್ದು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂಥ ಅಭ್ಯರ್ಥಿಗಳು ಕೂಡ ಇದನ್ನು ತಿಳಿದುಕೊಂಡರೆ ಖಂಡಿತವಾಗಿಯೂ ಲಾಭ ಆಗ್ತದೆ. ಈಗ ನಾನು ಇದನ್ನು ಎರಡು ಭಾಗ, ಒಂದು ಸಕರ್ಮಕ ಮತ್ತು ಇನ್ನೊಂದು ಅಕರ್ಮಕ ಅಂತಕ್ಕಂಥದ್ದು ಮಾಡ್ತಾಯಿದ್ದೀನಿ. ನೋಡಿ, ಮೊದಲು ಕೆಲವೊಂದು ಉದಾಹರಣೆಗಳನ್ನು ನೋಡಿ, ಕೆಲವೊಂದು ವಾಕ್ಯಗಳಿವೆ. ರಾಮನು ಗಿಡವನ್ನು ನೆಟ್ಟನು, ಸರಿನಾ? ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು, ವಿದ್ಯಾರ್ಥಿಗಳು ಪಾಠವನ್ನು ಓದಿದರು. ನಾವು ಈ ಮೂರು ವಾಕ್ಯಗಳನ್ನು ನಾನು ಈಗಾಗಲೇ ಉದಾಹರಣೆಗೆ ತೆಗೆದುಕೊಂಡಿದ್ದೇನೆ. ಈ ಮೂರೂ ವಾಕ್ಯಗಳಲ್ಲಿ ನೆಟ್ಟನು, ಕಟ್ಟಿದರು, ಓದಿದರು ಎಂಬ ಕ್ರಿಯಾಪದಗಳಿಗೆ, ಇವು ಕ್ರಿಯಾಪದಗಳು ನೆಟ್ಟನು, ಕಟ್ಟಿದರು, ಓದಿದರು, ಈ ಮೂರೂ ಕ್ರಿಯಾಪದಗಳಿಗೆ ಏನನ್ನು ಎಂಬ ಪ್ರಶ್ನೆ ಹಾಕಿದಾಗ ರಾಮನು ನೆಟ್ಟನು, ಏನು ನೆಟ್ಟನಪ್ಪ? ಗಿಡವನ್ನು ನೆಟ್ಟನು. ಶಿಲ್ಪಿಗಳು ಕಟ್ಟಿದರು, ಏನು ಕಟ್ಟಿದರು? ಏನು, ಏನನ್ನು ಅಂತಕ್ಕಂಥದ್ದು ಮಾತ್ರ. ಇನ್ನೂ ಹಲವು ಪ್ರಶ್ನೆಗಳು ಬರ್ತಾವ, ಎಲ್ಲಿ, ಹೇಗೆ, ಏಕೆ, ಅದ್ಯಾವುದು ಬೇಡ. ಏನನ್ನು ಅಂತಕ್ಕಂಥ ಈ ಪ್ರಶ್ನೆ ಯಾವ ಕ್ರಿಯಾಪದ ಪ್ರಯೋಗಿಸಿದಾಗ ಏನನ್ನು ಅಂತಕ್ಕಂಥ ಪ್ರಶ್ನೆ ಉದ್ಭವಿಸುತ್ತದೆಯೋ ಆಗ ಅದಕ್ಕೆ ನಾವು ಏನು ಅನ್ಬೇಕಾಗ್ತದೆ ಅಂತಂದರೆ, ನೋಡಿ, ಏನನ್ನು ಅಂತಂದಾಗ ಗಿಡವನ್ನು ನೆಟ್ಟನು, ಗುಡಿಯನ್ನು ಕಟ್ಟಿದರು, ಪಾಠವನ್ನು ಓದಿದರು ಅಂತಕ್ಕಂತಹ ಉತ್ತರ ಬರ್ತದೆ. ಕ್ಷಮೆ ಇರಲಿ. ಅಂದರೆ ಕರ್ಮಪದಗಳೇ ಇಂತಹ ವಾಕ್ಯಗಳಲ್ಲಿ ಇಲ್ಲದೆ ಹೋದರೆ ಈ ವಾಕ್ಯವು ಪೂರ್ಣ ಅರ್ಥ ಯೋಗ್ಯ ರೀತಿಯಿಂದ ಕೊಡಲಾರವು. ಆದುದರಿಂದ ಇಂತಹ ಕ್ರಿಯಾಪದಗಳು ಸಕರ್ಮಕ ಕ್ರಿಯಾಪದಗಳು. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ, ರಾಮನು ಗಿಡವನ್ನು ನೆಟ್ಟನು. ಈ ಬರೇ ರಾಮನು ನೆಟ್ಟನು ಅಂತಂದ್ರೆ ಸರಿಯಾದಂತಹ ಅರ್ಥ ಆಗೋದೇ ಇಲ್ಲ. ಏನು ನೆಟ್ಟನಪ್ಪ ಅಂತ ಅನ್ನೋದು ಪ್ರಶ್ನೆ ಬಂದೇ ಬರ್ತದೆ. ಅಂದ್ರೆ ಈ ಕ್ರಿಯಾಪದವು ನೆಟ್ಟನು ಅಂತಕ್ಕಂಥ ಈ ಕ್ರಿಯಾಪದವು ಏನು ನೆಟ್ಟನು ಅಂತಕ್ಕಂಥದ್ದು, ಏನು ನೆಟ್ಟನು ಅಂತಕ್ಕಂಥದ್ದು ಕೇಳಿದಾಗ, ಏನನ್ನು ನೆಟ್ಟನು, ಏನು ನೆಟ್ಟನು ಅಂತಕ್ಕಂಥದ್ದು ಕೇಳಿದಾಗ ಗಿಡವನ್ನು, ಇದು ಕರ್ಮಪದ, ಇದು ಇದು ಕರ್ತೃಪದ, ಇದು ಕರ್ತೃ, ಇದು ಕರ್ಮ, ಇದು ಕ್ರಿಯಾಪದ. ಅಂದರೆ ಯಾವ ಕ್ರಿಯಾಪದವು ಪ್ರಯೋಗ ಮಾಡಿದಾಗ ಕರ್ಮಪದವನ್ನು ಅಪೇಕ್ಷಿಸುತ್ತದೆಯೋ ಅಂತಹ ಕ್ರಿಯಾಪದಗಳಿಗೆ ನಾವು ಸಕರ್ಮಕ ಕ್ರಿಯಾಪದ ಅಂಥೇಳಿ ಕರಿಬೇಕಾಗ್ತದೆ. ಸಕರ್ಮಕ ಅಂದರೆ ಕರ್ಮದೊಂದಿಗೆ ಕರ್ಮ ಪದಗಳು ಬೇಕು ಅಂತೇಳಿ ಇಷ್ಟಪಡ್ತಕ್ಕಂಥ ಕ್ರಿಯಾಪದಗಳು. ಏನನ್ನು ಅಂತಕ್ಕಂಥದ್ದು ನೆನ್ಪಿಟ್ಟುಕೊಳ್ರಿ. ಏನನ್ನು ನೆಟ್ಟನು, ಏನನ್ನು ಕಟ್ಟಿದರು ಅಂತಹ ವಾಕ್ಯಗಳಲ್ಲಿ ಬರ್ತವೆ. ಈಗ ಅಕರ್ಮಕ ಅಂದರೆ ಕರ್ಮಪದ ಬಯಸಂಗಿಲ್ಲ. ಉದಾಹರಣೆಗೆ ಕೂಸು ಮಲಗಿತು, ಏನು ಮಲಗಿತು ಅಂತಲ್ಲಕ್ಕೆ ಬರಂಗಿಲ್ಲ, ಏನನ್ನು ಮಲಗಿತು ಅಂತಲ್ಲಕ್ಕೆ ಬರಂಗಿಲ್ಲ. ಎಲ್ಲಿ, ಹೇಗೆ, ಏಕೆ ಇವು ಬರ್ತಾವ. ಬಟ್ ನಮಗೇನು ಬೇಕು? ಕರ್ಮಪದವನ್ನು ಇಷ್ಟಪಡಲಾರದು. ಕರ್ಮಪದ ಯಾವುದಕ್ಕೆ ಬರ್ತದಂದರೆ ಏನನ್ನು ಅಂತಕ್ಕಂಥ ಪ್ರಶ್ನೆ ಪ್ರಯೋಗ ಮಾಡಿದಾಗ ಮಾತ್ರ ಕರ್ಮಪದ ಅಲ್ಲಿ ಬರ್ತದೆ. ಕೂಸು ಮಲಗಿತು, ಏನನ್ನು ಮಲಗಿತು ಅಂತಕ್ಕಂಥದ್ದು ಬರಂಗಿಲ್ಲ. ಅವನು ಬದುಕಿದನು, ಅವನು ಏನನ್ನು ಬದುಕಿದನು ಅಂತೇಳಿ ಅಲ್ಲಕ್ಕೆ ಬರಂಗಿಲ್ಲ. ಆಕಾಶ ಹೊಳೆಯುತ್ತಿದೆ ಅಂದರೆ ಇಂತಹ ಕ್ರಿಯಾಪದಗಳೇನಿವೆ ಕರ್ಮಪದವನ್ನು ಅಪೇಕ್ಷಿಸುವುದಿಲ್ಲ. ಆದುದರಿಂದ ಇವುಗಳನ್ನು ಏನಂತೀವಿ? ಅಕರ್ಮಕ ಕ್ರಿಯಾಪದಗಳು. ನೋಡ್ರಿ ಇಲ್ಲಿ ಮಲಗಿತು, ಬದುಕಿದನು, ಹೊಳೆಯುತ್ತಿದೆ ಎಂಬ ಕ್ರಿಯಾಪದಗಳಿಗೆ ಏನನ್ನು ಏನನ್ನು ಎಂಬ ಪ್ರಶ್ನೆ ಹಾಕಲು ಸಾಧ್ಯ ಇಲ್ಲ. ಹೀಗಾಗಿ ಈ ಕ್ರಿಯಾಪದಗಳಲ್ಲಿರುವ ಮಲಗು, ಬದುಕು, ಬದುಕು, ಹೊಳೆ ಇವು ಧಾತುಗಳು. ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಹೇಳ್ತಾರೆ. ಆನಂತರ ಇವ ಇವೇ ಮಲಗಿತು, ಮಲಗು ಅನ್ನೋದು ಮಲಗಿತು, ಬದುಕು ಅನ್ನೋದು ಬದುಕಿದನು. ಅಂದರೆ ಧಾತು ಕ್ರಿಯಾಪದದ ರೂಪ ತಾಳಿವೆ ಎಂಬ ಧಾತುಗಳು ಕ್ರಿಯಾಪದಗಳಾಗಿವೆ. ಆದರೆ ಇವು ಕರ್ಮಪದವನ್ನು ಬಯಸುವುದಿಲ್ಲ, ಈಗಾಗಲೇ ಹೇಳದೆ ಅಲ್ಲ. ಅಂದರೆ ಕರ್ಮಪದವನ್ನು ಬಯಸಲಾರದ ಧಾತು ಅಥವಾ ಕ್ರಿಯಾಪದಗಳು ಅಕರ್ಮಕ ಕ್ರಿಯಾಪದಗಳು ಅಂಥೇಳಿ ಅವುಗಳಿಗೆ ಹೇಳಲಾಗ್ತದೆ. ಏನನ್ನು ಅಂತಕ್ಕಂಥದ್ದು ನೆನ್ಪಿಟ್ಕೊಳ್ರಿ. ಏನನ್ನು ಅಂತಕ್ಕಂಥ ಪ್ರಶ್ನೆ ಎಲ್ಲಿ ಬರಂಗಿಲ್ಲವೋ ಅಂಥದ್ದಲ್ಲಿ ಈ ಸಕರ್ಮಕ ಅಕರ್ಮಕ ಕ್ರಿಯಾಪದಗಳನ್ನು ನಾವು ಗುರುತಿಸಬಹುದು. ನಿಮಗೆ ಪರೀಕ್ಷೆಗಳಿಗೆ ಹೆಂಗೆ ಕೇಳ್ತಾರಂದ್ರೆ ಇಂಥದ್ದೇ ಪದಗಳು ಕೊಡ್ತಾರೆ, ಕೇವಲ ಇಡೀ ವಾಕ್ಯ ಕೊಡಂಗಿಲ್ಲ, ಇಡೀ ವಾಕ್ಯ ಕೊಡಂಗಿಲ್ಲ. ಹಾಂ, ಮಲಗಿತು, ಹೊಳೆಯಿತು ಅಥವಾ ಹೊಳೆಯುತ್ತಿದೆ, ಬದುಕಿದನು, ಈಸಿದನು, ಇಂಥದ್ದು. ಅಂದರೆ ಇಂಥ ಪದಗಳು ಬಂದಾಗ, ಇಂಥ ಕ್ರಿಯಾಪದಗಳು ಬಂದಾಗ ಇದು ಸಕರ್ಮಕವೋ ಅಕರ್ಮಕ ಕ್ರಿಯಾಪದವೋ ಅಂತ ಕೇಳ್ತಾರೆ. ಅದೇ ಪ್ರಕಾರವಾಗಿ ಈ ಪ್ರಕಾರವಾಗಿ ಇದ್ದಾಗ ಅಂದರೆ ಈ ಮೇಲೆ ತಿಳಿಸಿದಂತೆ ನೆಟ್ಟನು, ಕಟ್ಟಿದರು, ಓದಿದರು ಅಂತಕ್ಕಂಥ ಕ್ರಿಯಾಪದಗಳು ಬಂದಾಗ ಅದು ಕೂಡ ನೀವು ಸಕರ್ಮಕವೋ ಅಕರ್ಮಕ ಅಂಥೇಳಿ ತಿಳಿದುಕೊಳ್ಬೇಕಾಗ್ತದೆ. ವಿದ್ಯಾರ್ಥಿಗಳೇ, ಇದು ಹೆಚ್ಚಾಗಿ ನಿಮ್ಮ ಅನುಭವದಿಂದ ಬರ್ತದೆ ಇದು. ಇದ್ದಕ್ಕಿದ್ದಂತೆ ಒಮ್ಮೆ ನಮ್ಮಲ್ಲೇ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು ನಿಮಗೆ, ಆದರೆ ಹೆಚ್ಚಿಗೆ ಏನು ಕನ್ಫ್ಯೂಷನ್ ಆಗಂಗಿಲ್ಲ. ನಿಧಾನವಾಗಿ ಗುರುಗಳಿಂದ ತಿಳಿದುಕೊಳ್ಳ್ರಿ ಇನ್ನಷ್ಟು ಸಂಗತಿಗಳನ್ನು. ನಿಮ್ಮ ಗುರುಗಳು ಖಂಡಿತವಾಗಿಯೂ ಇನ್ನಷ್ಟು ವಿವರಣೆಯೊಂದಿಗೆ ನಿಮಗೆ ಇನ್ನಷ್ಟು ಉದಾಹರಣೆಗಳೊಂದಿಗೆ ತಿಳಿಸ್ತಾರೆ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ಪಾಠವನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಇರ್ತಕ್ಕಂಥ ಐಕಾನನ್ನು ಪ್ರೆಸ್ ಮಾಡಿ. ಅಂದರೆ ನನ್ನ ಮುಂದಿನ ವೀಡಿಯೋಗಳು ತಮಗೆ ಸಿಗ್ತವೆ, ತಕ್ಷಣವೇ ಸಿಗ್ತವೆ ಅಂತ ಹೇಳ್ತಾ ಇಲ್ಲಿಗೆ ಈ ಪಾಠ ಮುಗಿಸ್ತಾ ಇದ್ದೇನೆ. ತಮಗೆ ಶುಭವಾಗಲಿ ಎಂಬ ಹಾರೈಕೆಯೊಂದಿಗೆ ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ ವಿದಾಯ ಹೇಳ್ತಾ ಇದ್ದೇನೆ.